ಓಂ ಶ್ರೀ ಗುರುಭ್ಯೋ ನಮಃ. ಶ್ರೀ ಹರಿ ಓಂ. ಶ್ರೀ ಕೃಷ್ಣ ಪರಮಾತ್ಮನು ಪರಂಧಾಮಕ್ಕೆ ತೆರಳುವುದಕ್ಕೆ ಇನ್ನು ಇಪ್ಪತ್ತೆಂಟು ವರ್ಷಗಳ ಒಂದು ಕಾಲಾವಕಾಶ ಇತ್ತು. ಈ ಒಂದು ಸಂದರ್ಭದಲ್ಲಿ ಶ್ರೀ ಕೃಷ್ಣ ಪರಮಾತ್ಮನ ಮಹಾಭಕ್ತ ಉದ್ಧವನು ಶ್ರೀ ಕೃಷ್ಣನನ್ನು ಕುರಿತು ಒಂದು ಪ್ರಶ್ನೆಯನ್ನು ಮಾಡ್ತಾನೆ. ಅವನು ತುಂಬ ಚಿಂತಾಕ್ರಾಂತನಾಗಿರ್ತಾನೆ. ಕಾರಣ, ಕೃಷ್ಣನ ಪರಮಭಕ್ತ ಅವನು. ಇನ್ನು ಇಪ್ಪತ್ತೆಂಟು ವರ್ಷ ಕಳೆದ ನಂತರ ಶ್ರೀ ಕೃಷ್ಣ ಪರಮಾತ್ಮ ಪರಂಧಾಮವನ್ನು ಸೇರ್ತಾ ಇದ್ದಾನಲ್ಲ ಅನ್ನೋ ಒಂದು ಚಿಂತೆ ಆಗುತ್ತೆ ಅವನಿಗೆ. ಧರ್ಮವನ್ನು ಯಾರು ರಕ್ಷಣೆ ಮಾಡೋದು, ಸಜ್ಜನರನ್ನು ಯಾರು ಕಾಪಾಡ್ತಾರೆ ಅನ್ನೋ ಒಂದು ಪ್ರಶ್ನೆ ಅವನಲ್ಲಿ ಉದ್ಭವಿಸುತ್ತೆ. ಕೃಷ್ಣನನ್ನು ಕೇಳ್ತಾನೆ ಅವನು, ಪರಮಾತ್ಮ, ಇನ್ನು ಇಪ್ಪತ್ತೆಂಟು ವರ್ಷಗಳ ನಂತರ ನೀನು ಪರಂಧಾಮವನ್ನು ಸೇರುವವನಿದ್ದೀಯ. ಆಗ ಈ ಕಲಿಯುಗ ಪ್ರಾರಂಭವಾಗಿರುತ್ತೆ. ಈ ಘೋರವಾದಂತಹ ಕಲಿಯುಗದಲ್ಲಿ ಧರ್ಮವನ್ನು ಸಂರಕ್ಷಣೆ ಮಾಡುವವರು ಯಾರು? ಸಜ್ಜನರನ್ನು ರಕ್ಷಣೆ ಮಾಡ್ತಕ್ಕಂಥವ್ರು ಯಾರು? ಈಗ ನೀನೇನೋ ಇದ್ದೀಯ, ಧರ್ಮವನ್ನು ರಕ್ಷಣೆ ಮಾಡ್ತಾ ಇದ್ದೀಯಾ, ಸಜ್ಜನರನ್ನು ರಕ್ಷಣೆ ಮಾಡ್ತಾ ಇದ್ದೀಯಾ. ನೀನು ಪರಂಧಾಮ ಸೇರಿದ ನಂತರ ಈ ಒಂದು ಕರ್ತವ್ಯ ನಿರ್ವಹಣೆಯನ್ನು ಯಾರು ಮಾಡ್ತಾರೆ ಅಂತ ಒಂದು ಚಿಂತಾಕ್ರಾಂತನಾಗಿ ಕೃಷ್ಣನನ್ನು ಕುರಿತು ಪ್ರಶ್ನೆ ಮಾಡ್ತಾನೆ ಅವನು. ಅದಕ್ಕೆ ಭಗವಂತ ಹೇಳ್ತಾನೆ, ನಾನೇ ಮತ್ತೊಂದು ರೂಪದಲ್ಲಿ ವೇದವ್ಯಾಸನಾಗಿ ಶ್ರೀಮದ್ ಭಾಗವತ ಅಂತಕ್ಕಂತಹ ಗ್ರಂಥವನ್ನು ನಾನು ರಚನೆ ಮಾಡ್ತಾ ಇದ್ದೇನೆ. ವೇದವ್ಯಾಸ ರೂಪದಲ್ಲಿ ಕೃಷ್ಣನ ಅವತಾರ, ಮತ್ತೊಂದು ಅವತಾರ ಅದು. ಕೃಷ್ಣ ಅಂತಂದರೆ ಶ್ರೀಮನ್ ನಾರಾಯಣನ ಅವತಾರಗಳಲ್ಲಿ ಒಂದು ವೇದವ್ಯಾಸರು. ವೇದವನ್ನು ವಿಂಗಡಣೆ ಮಾಡಲಿಕ್ಕೋಸ್ಕರವಾಗಿಯೇ ಅವತಾರ ಎತ್ತಿರ್ತಕ್ಕಂಥವ್ರು. ಹದಿನೆಂಟು ಪುರಾಣಗಳನ್ನು ರಚನೆ ಮಾಡಿದ್ದಾರೆ. ಜೊತೆಗೆ ಶ್ರೀಮದ್ ಭಾಗವತ ಅಂತಕ್ಕಂತಹ ಗ್ರಂಥವನ್ನು ಸಜ್ಜನರ ರಕ್ಷಣೆಗೋಸ್ಕರವಾಗಿ, ಧರ್ಮದ ರಕ್ಷಣೆಗೋಸ್ಕರವಾಗಿ ಆ ಗ್ರಂಥವನ್ನು ರಚನೆ ಮಾಡ್ತಾರೆ. ಆದ್ದರಿಂದ ಆ ಶ್ರೀಮದ್ ಭಾಗವತ ಅಂತಕ್ಕಂತಹ ಗ್ರಂಥ ಅದರೊಳಗೆ ನನ್ನ ಸನ್ನಿಧಾನ ಇರುತ್ತೆ ಅಂತ ಕೃಷ್ಣ ಹೇಳ್ತಾ ಇದ್ದಾನೆ ಉದ್ಧವನಿಗೆ.
ಶ್ರೀಮದ್ ಭಾಗವತ ಅಂತಕ್ಕಂಥದ್ದು ನನ್ನ ಸಂಧಿನ ಸನ್ನಿಧಾನ ಇದ್ದು ಅದು ನನ್ನ ವಾಂಗ್ಮಯ ಪ್ರತಿಮೆ ಎನಿಸಿದೆ. ವಾಂಗ್ಮಯ ಅಂತ ಹೇಳಿದರೆ ಒಂದು ಮಾತಿನ ಒಂದು ಪ್ರತಿಮೆ. ಶಾಸ್ತ್ರಗಳ ರೂಪದಲ್ಲಿ ಪರಮಾತ್ಮ ಸಜ್ಜನರು ಹೇಗೆ ಬದುಕಬೇಕು, ಧರ್ಮವನ್ನು ಆಚರಣೆ ಮಾಡೋದ್ರಿಂದ ಹೇಗೆ ನಮ್ಮ ರಕ್ಷಣೆ ಆಗತ್ತೆ ಅಂತಕ್ಕಂತಹ ಎಲ್ಲ ವಿಚಾರವನ್ನು ಒಳಗೊಂಡಿರ್ತಕ್ಕಂತಹ ಒಂದು ಗ್ರಂಥ ಅದು. ವೇದ ತುಲ್ಯವಾಗಿರ್ತಕ್ಕಂತಹ ಗ್ರಂಥ, ಅಂದರೆ ವೇದಕ್ಕೆ ಸಮಾನವಾಗಿರ್ತಕ್ಕಂತಹ ಒಂದು ಗ್ರಂಥ. ಕಲಿಯುಗದಲ್ಲಿ ಮನುಷ್ಯರು ನಾನಾ ರೀತಿಯ ಕಷ್ಟಗಳನ್ನು ಪಡ್ತಾರೆ. ದುಃಖವೇ ಜಾಸ್ತಿ. ಸುಖ ಇದ್ರೂ ಕೂಡ ದುಃಖ ಇದ್ದಂತಹ ಒಂದು ಪರಿಸ್ಥಿತಿ, ಆ ಸುಖದ ಬೆನ್ನಲ್ಲೇ ದುಃಖ ಕೂಡ ಬರ್ತಾ ಇರುತ್ತೆ. ಅಂತಹ ಮನುಷ್ಯನಿಗೆ ಕಷ್ಟ ಕಾರ್ಪಣ್ಯಗಳು ಬಂದಾಗ ಹೇಗೆ ಅವುಗಳನ್ನು ಎದುರಿಸ್ಬೇಕು, ನಾವು ಹೇಗೆ ಜೀವನದಲ್ಲಿ ನಾವು ಮುಂದೆ ಬರಬೇಕು, ಅಭಿವೃದ್ಧಿಯನ್ನು ಹೊಂದಬೇಕು, ಈ ರೀತಿಯ ಒಂದು ಎಲ್ಲ ಉತ್ತರವೂ ಕೂಡ ಆ ಶ್ರೀಮದ್ ಭಾಗವತ ಅಂತಕ್ಕಂತಹ ಗ್ರಂಥದಲ್ಲಿ ಅಡಗಿದೆ. ಅದು ಮನುಷ್ಯನಿಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕ್ಕಂತಹ ನಾಲ್ಕು ಪುರುಷಾರ್ಥವನ್ನು ಕೊಡ್ತಕ್ಕಂತಹ ಗ್ರಂಥ. ಇಹದಲ್ಲೂ ಪರದಲ್ಲೂ ಸಹ ಸುಖವನ್ನು ಕೊಡ್ತಕ್ಕಂತಹ ಗ್ರಂಥ. ಅಂತಿಮದಲ್ಲಿ ನಾವು ಧರ್ಮವನ್ನು ರಕ್ಷಣೆ ಮಾಡಿದರೆ ಅಥವಾ ಧರ್ಮವನ್ನು ನಾವು ವರ್ಣಾಶ್ರಮ ಧರ್ಮಕ್ಕೆ ಅನುಗುಣವಾಗಿ ನಾವು ಆಚರಣೆ ಮಾಡಿದರೆ ಅದರಿಂದ ಅರ್ಥ ಅಂತಂದರೆ ಸಂಪತ್ತು, ದೈವಿಕ ಸಂಪತ್ತಿರ್ಬೋದು ಅಥವಾ ಇಹ ಲೋಕಕ್ಕೆ ಸಂಬಂಧಪಟ್ಟಂತಹ ವ್ಯವಹಾರಕ್ಕೆ ಸಂಬಂಧಪಟ್ಟಂತಹ ಸಂಪತ್ತಿರಬಹುದು, ದುಡ್ಡು. ಹೀಗೆ ಧರ್ಮದಿಂದ ಅರ್ಥ, ಅರ್ಥದಿಂದ ಕಾಮ, ನಮ್ಮ ಬಯಕೆಗಳು ಈಡೇರುತ್ತೆ, ಕಾಮದಿಂದ ನಂತರ ಮೋಕ್ಷ. ಸಕಾಮ ಕರ್ಮವನ್ನು ಬಿಟ್ಟು ನಾವು ನಿಷ್ಕಾಮ ಕರ್ಮವನ್ನು ಮಾಡಿ ಆ ಕರ್ಮದ ಒಂದು ಸಮರ್ಪಣೆಯನ್ನು ಭಗವಂತನಿಗೆ ನಾವು ಅರ್ಪಣೆ ಮಾಡಿದರೆ, ಅವನ ಪ್ರೀತಿಗೋಸ್ಕರ ನಾವು ಧರ್ಮವನ್ನು ಆಚರಣೆ ಮಾಡಿ ಆ ಒಂದು ನಿಷ್ಕಾಮ ಕರ್ಮವನ್ನು ಅವನ ಪಾದ ಪದ್ಮ ಕಮಲಗಳಿಗೆ ನಾವು ಅರ್ಪಣೆ ಮಾಡಿದರೆ ಖಂಡಿತವಾಗಲೂ ನಮಗೆ ಮೋಕ್ಷಕ್ಕೆ ಹೋಗಲಿಕ್ಕೆ ಸುಲಭವಾದಂತಹ ಒಂದು ಸಾಧನ ಇದು. ಹಾಗಾಗಿ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೆಲ್ಲವೂ ಸಿಗೋದಲ್ಲದೆ ನಾವು ಮೋಕ್ಷ ಮಾರ್ಗದತ್ತ ಕೂಡ ಈ ಗ್ರಂಥದ ಒಂದು ಅಧ್ಯಯನ ಶ್ರವಣದಿಂದ, ಅಂದರೆ ಶ್ರೀಮದ್ ಭಾಗವತ ಗ್ರಂಥದ ಅಧ್ಯಯನ ಮತ್ತು ಶ್ರವಣದಿಂದ ನಾವು ಈ ರೀತಿಯ ಒಂದು ಸುಖವನ್ನು ಪಡೆಯಬಹುದು ಎಂಬುದಾಗಿ ಗ್ರಂಥಕಾರರು, ಅಂದರೆ ಸಾಕ್ಷಾತ್ ವೇದವ್ಯಾಸ ದೇವರೇ ಆ ಒಂದು ಸಜ್ಜನರ ರಕ್ಷಣೆಗೋಸ್ಕರವಾಗಿ ಮಾಡಿಟ್ಟಂತಹ ಒಂದು ವ್ಯವಸ್ಥೆ ಅದು. ಆದ್ದರಿಂದ ಶ್ರೀಮದ್ ಭಾಗವತ ಅಂತಕ್ಕಂಥದ್ದು ಅದರೊಳಗೆ ಹೆಚ್ಚಾಗಿ ಮನುಷ್ಯ ಹೇಗೆ ಬದುಕಬೇಕು, ಹೇಗೆ ಸಜ್ಜನನಾಗಬೇಕು, ಹೇಗೆ ಧರ್ಮವನ್ನು ಪಾಲನೆ ಮಾಡಬೇಕು, ನಿಷ್ಕಾಮ ಕರ್ಮವನ್ನು ಹೇಗೆ ನಾವು ಆಚರಣೆ ಮಾಡಬೇಕು, ಹೀಗೆ ಭಗವಂತನ ಎಲ್ಲ ಅವತಾರಗಳೂ ಕೂಡ, ಅವನ ಮಹಿಮೆ, ಅವನ ಅವತಾರಗಳು ಪ್ರತಿಯೊಂದೂ ಕೂಡ ಅದರಲ್ಲಿ ಅಡಕವಾಗಿದೆ. ಆದ್ದರಿಂದ ನಾವು ಆ ಶ್ರೀಮದ್ ಭಾಗವತ ಅಂತಕ್ಕಂತಹ ವೇದತುಲ್ಯವಾದಂತಹ ಗ್ರಂಥದ ಅಧ್ಯಯನ ಮತ್ತು ಶ್ರವಣವನ್ನು ಮಾಡೋದ್ರಿಂದ ನಮ್ಮ ಸಮಸ್ಯೆಗಳಿಗೆ ಖಂಡಿತವಾಗ್ಲೂ ಪರಿಹಾರ ಸಿಗತ್ತೆ. ಪರಿಹಾರ ಸಿಗೋದಲ್ಲದೆ ನಾವು ಮೋಕ್ಷ ಮಾರ್ಗದತ್ತ ನಾವು ಪ್ರಯಾಣ ಬೆಳೆಸಬಹುದು. ಇದರ ಒಂದು ಭಾಗವತದ ಒಂದು ಒಂದು ಎರಡು ಸಾಲಿನಲ್ಲಿ ಅದರ ಮಹಿಮೆಯನ್ನು ನಾನು ತಿಳಿಸ್ತಾ ಇದ್ದೇನೆ. ನಾವು ಊಟ ಮಾಡ್ತಕ್ಕಂತಹ ವ್ಯಕ್ತಿ ತುಂಬ ಹಸಿವಾಗಿರುತ್ತೆ ಅಂತ ಇಟ್ಕೊಳ್ಳಿ. ಒಂದೊಂದೇ ತುತ್ತನ್ನು ಅವನು ತಿಂತಾ ಇರ್ತಾನೆ, ಬಹಳ ಸ್ವಾದಿಷ್ಟವಾಗಿರುತ್ತೆ. ಊಟ ಮಾಡ್ತಾ ಇರ್ತಾನೆ, ತುಂಬ ಹಸಿವಾಗಿರುತ್ತೆ, ರುಚಿ ಬೇರೆ ಆಗಿರತ್ತೆ ಆ ಊಟ. ಒಂದೊಂದೇ ತುತ್ತು ತಿಂದ ಹಾಗೆ ಅವನಿಗೆ ಹಸಿವು ಹಿಂಗ್ತದೆ, ಅಂದರೆ ಹಸಿವು ಹೋಗತ್ತೆ, ಜೊತೆಗೆ ದೇಹಕ್ಕೆ ಒಂದು ಪುಷ್ಟಿ ಬರುತ್ತೆ. ಇದ್ರ ಜೊತೆಗೆ ಅವನಿಗೆ ಸಂತೋಷ ಆಗತ್ತೆ, ಆ ಊಟದಿಂದ ಸಂತೋಷ ಆಗತ್ತೆ. ಹೀಗೆ ಒಂದೊಂದೇ ತುತ್ತನ್ನು ನಾವು ತಿನ್ನಬೇಕಾದ್ರೆ ಮೂರು ರೀತಿಯಾದಂತಹ ಒಂದು ಪ್ರಯೋಜನ ನಮಗಿದೆ. ಒಂದು, ಹಸಿವು ಹೋಗ್ತದೆ. ಎರಡನೇದಾಗಿ ದೇಹಕ್ಕೆ ಆ ಊಟ ಮಾಡೋದ್ರಿಂದ ಪುಷ್ಟಿ ಬರುತ್ತೆ. ಮೂರನೇದಾಗಿ ಸಂತೋಷ ಉಂಟಾಗುತ್ತೆ. ಹೀಗೆ ಏಕಕಾಲಕ್ಕೆ ಈ ಮೂರೂ ಪ್ರಯೋಜನ ವ್ಯಕ್ತಿಗೆ ಆಗುವ ಹಾಗೆ ಶ್ರೀಮದ್ ಭಾಗವತ ಅಂತಕ್ಕಂತಹ ಗ್ರಂಥವನ್ನು ನಾವು ಶ್ರವಣ ಮಾಡಿದ್ದೇ ಆದರೆ, ಭಕ್ತಿಯಿಂದ ಶ್ರವಣ ಮಾಡಿದ್ದೇ ಆದರೆ, ಅಧ್ಯಯನ ಮಾಡಿದ್ದೇ ಆದರೆ ಜ್ಞಾನ, ಭಕ್ತಿ, ವೈರಾಗ್ಯ ಅಂತಕ್ಕಂತಹ ಮೂರು ಪ್ರಯೋಜನ ನಮಗಿದೆ. ಜ್ಞಾನ, ಭಕ್ತಿ, ವೈರಾಗ್ಯ. ಜ್ಞಾನದಿಂದ ನಾವು ಏನು ಬೇಕಾದರೂ ಸಾಧನೆ ಮಾಡ್ಬೋದು, ಆದರೆ ಭಗವಂತನಲ್ಲಿ ಭಕ್ತಿ ಇರಬೇಕು. ಶ್ರವಣ, ನಾವು ಏನು ಭಾಗವತದ ಶ್ರವಣವನ್ನು ಅಧ್ಯಯನವನ್ನು ನಾವು ಮಾಡ್ತೀವಿ, ಅದನ್ನು ಮತ್ತೆ ಮತ್ತೆ ನಾವು ಮೆಲುಕು ಹಾಕಬೇಕು. ಭಗವಂತನ ಮಹಿಮೆಗಳನ್ನು ಭಕ್ತಿಯಿಂದ ನಾವು ಕೇಳಬೇಕು. ಆ ಒಂದು ಅವನ ರಸಭರಿತವಾಗಿರ್ತಕ್ಕಂತಹ ಭಕ್ತಿ ರಸವನ್ನು ಹೊಮ್ಮಿಸ್ತಕ್ಕಂತಹ ಅವನ ಮಹಿಮೆಯನ್ನು ನಾವು ಆಲಿಸಬೇಕು, ಅದನ್ನು ಮನನ ಮಾಡ್ತಾ ಇರಬೇಕು. ಆ ಮನನದಿಂದ ಅವನ ಒಂದು ಧ್ಯಾನವನ್ನು ಕೂಡ ನಾವು ಮಾಡಬೇಕು. ಅದನ್ನೇ ಹರಿನಾಮ ಸ್ಮರಣೆ ಅಂತ ಹೇಳ್ತೀವಿ. ಧ್ಯಾನದ ರೂಪದಲ್ಲಿ ಹರಿನಾಮ ಸ್ಮರಣೆ ಸಿದ್ಧಿಯಾಗತ್ತೆ ಈ ಒಂದು ಭಾಗವತ ಶ್ರವಣದಿಂದ.
ಅಂತಿಮದಲ್ಲಿ ನಮಗೆ ಧರ್ಮ, ಅರ್ಥ, ಕಾಮ, ಮೋಕ್ಷ ಇವೆಲ್ಲವೂ ಸಿಕ್ಕಿ ನಮ್ಮ ಪ್ರಾರಬ್ಧ ಕರ್ಮ ಕ್ಷಯವಾಗ್ತಾ ಬಂದು ನಂತರ ಅಪರೋಕ್ಷ ಜ್ಞಾನವನ್ನು ನಾವು ಪಡೆದು ಮೋಕ್ಷ ಮಾರ್ಗದತ್ತ ನಾವು ಪ್ರಯಾಣ ಬೆಳೆಸಬಹುದು ಅಂತಕ್ಕಂಥ ಒಂದು ವಿಚಾರವನ್ನು ಆ ಭಾಗವತ ಗ್ರಂಥ ನಮಗೆ ತಿಳಿಸಿಕೊಡ್ತಾ ಇದೆ. ಇನ್ನೊಂದು, ಪರೀಕ್ಷಿತ್ ಮಹಾರಾಜ ಶುಕಾಚಾರ್ಯರ ಮೂಲಕ ಈ ಭಾಗವತದ ಒಂದು ಶ್ರವಣವನ್ನು, ಸಪ್ತಾಹವನ್ನು ಏಳು ದಿನಗಳ ಕಾಲ ಈ ಭಾಗವತ ಸಪ್ತಾಹವನ್ನು ಶುಕಾಚಾರ್ಯರ ಮೂಲಕ ಅವನು ಶ್ರವಣ ಮಾಡ್ತಾ ಇದ್ದಾನೆ. ಆ ಶ್ರವಣದ ಪ್ರತಿಫಲವಾಗಿ ಅವನಿಗೆ ಅಂತಿಮದಲ್ಲಿ ಮೋಕ್ಷವೇ ಸಿಗತ್ತೆ. ಅವನು ಮಹಾಜ್ಞಾನಿ, ಅವನು ಪರೀಕ್ಷಿತ್ ರಾಜ, ಧರ್ಮಿಷ್ಠ ರಾಜನೂ ಹೌದು, ಮಹಾಜ್ಞಾನಿ. ಹೀಗೆ ಶುಕಾಚಾರ್ಯರ ಮೂಲಕ ಭಾಗವತ ಶ್ರವಣವನ್ನು ಅವನು ಮಾಡ್ತಾ ಇರಬೇಕಾದ್ರೆ ಆಕಾಶ ಮಾರ್ಗದಲ್ಲಿ ದೇವತೆಗಳು ಬರ್ತಾರೆ. ಇಂದ್ರಾದಿ ದೇವತೆಗಳು ಬಂದ್ಬಿಟ್ಟು ಶುಕಾಚಾರ್ಯರನ್ನು ಪ್ರಶ್ನೆ ಮಾಡ್ತಾರೆ, ಈ ಒಂದು ಭಾಗವತವನ್ನು ನಮಗೆ ಕೊಡಿ, ಇದಕ್ಕೆ ಪ್ರತಿಫಲವಾಗಿ ನಾವು ಈ ದೇವಲೋಕದ ಅಮೃತವನ್ನು ನಾನು ನಿಮಗೆ ಕೊಡ್ತಾ ಇದ್ದೀನಿ. ಅಮೃತ ಗೊತ್ತಲ್ಲ, ಅಮರತ್ವವನ್ನು ಕೊಡುತ್ತದು. ಈ ಅಮೃತ ಕುಡಿಯೋದ್ರಿಂದ ನೀವೆಲ್ಲರೂ ಕೂಡ ಚಿರಂಜೀವಿಗಳಾಗಿ ಇರಬಹುದು, ಕೋಟ್ಯಾನು ವರ್ಷಗಳ ಕಾಲ ಆಯುಷ್ಯನ್ನು ಪಡೆದು ಚಿರಂಜೀವಿಯಾಗಿ ಇರಬಹುದು. ಆದ್ದರಿಂದ ನಾವು ಇಂತಹ ಒಂದು ಅಮೃತವನ್ನು ನಿಮಗೆ ಕೊಡ್ತಾ ಇದ್ದೇನೆ, ಆ ಭಾಗವತವನ್ನು ನಮಗೆ ಕೊಡಿ ಅಂತ ದೇವತೆಗಳು ಕೇಳ್ತಾರೆ. ಅದಕ್ಕೆ ಶುಕಾಚಾರ್ಯರು ನಗ್ತಾರೆ, ನಿಮ್ಮ ಅಮೃತ ಎಲ್ಲಿ, ಭಾಗವತ ಎಲ್ಲಿ? ಭಾಗವತ ಭಗವಂತನ ಮಹಿಮೆಗಳನ್ನು ಕೊಂಡಾಡ್ತಕ್ಕಂತಹ ಗ್ರಂಥ, ಮನುಷ್ಯನಿಗೆ ಸದ್ಗತಿಯನ್ನ, ಮೋಕ್ಷವನ್ನು ಕೊಡ್ತಕ್ಕಂತಹ ಗ್ರಂಥ, ಧರ್ಮ, ಅರ್ಥ, ಕಾಮ, ಮೋಕ್ಷ ಅಂತಕ್ಕಂತಹ ನಾಲ್ಕು ಪುರುಷಾರ್ಥವನ್ನು ಕೊಡ್ತಕ್ಕಂತಹ ಗ್ರಂಥ. ನಿಮ್ಮ ಅಮೃತ ಕೇವಲ ಒಂದಿಷ್ಟು ವರ್ಷಗಳ ಕಾಲ, ಒಂದು ಮನ್ವಂತರ ಇರಬಹುದು ಅಥವಾ ಒಂದು ಕಲ್ಪ ಇರಬಹುದು, ಒಂದು ಕಲ್ಪಗಳ ಕಾಲ ಅಥವಾ ಒಂದು ಮನ್ವಂತರದ ಕಾಲ ಅಥವಾ ಹದಿನಾಲ್ಕು ಮನ್ವಂತರಗಳು ಸೇರಿದರೆ ಒಂದು ಕಲ್ಪ, ಅಲ್ಲಿವರೆಗೆ ಆಯುಷ್ಯನ್ನು ಕೊಡಬಹುದು ಅಥವಾ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಆಯುಷ್ಯನ್ನು ಕೊಡಬಹುದು ಅಮೃತ ಸೇವನೆ ಮಾಡೋದ್ರಿಂದ. ಆದರೆ ಅದು ಮೋಕ್ಷವನ್ನು ಕೊಡೋದಿಲ್ಲ. ಆ ಅದು ಆದ್ದರಿಂದ ನಿಮ್ಮ ಅಮೃತ ಗಾಜಿಗೆ ಸಮಾನ ಅದು. ಆದರೆ ಶ್ರೀಮದ್ ಭಾಗವತ ಇದೆಯಲ್ಲ, ಅದು ವಜ್ರಕ್ಕೆ ಸಮಾನ. ಗಾಜಿನ ಚೂರಲ್ಲಿ, ಈ ವಜ್ರ ಎಲ್ಲಿ, ಇದು ಮಾಣಿಕ್ಯ, ಇದು ವಜ್ರದಂತಹ ಫಳಫಳ ಹೊಳಿತಕ್ಕಂತಹ ಒಂದು ಮಾಣಿಕ್ಯ. ಮನುಷ್ಯನಿಗೆ ಪುರುಷಾರ್ಥಗಳನ್ನು, ಚತುರ್ವಿಧ ಪುರುಷಾರ್ಥಗಳನ್ನು, ಮೋಕ್ಷವನ್ನು ಕೊಡ್ತಕ್ಕಂತಹ ಒಂದು ಸದ್ಗ್ರಂಥ ಇದು.
ನಿಮ್ಮದು ಕೇವಲ ಗಾಜಿನ ಚೂರಿದ್ದಾಗೆ ನಿಮ್ಮ ಅಮೃತವನ್ನು ಈ ಒಂದು ಭಾಗವತಕ್ಕೆ ಹೋಲಿಸಬೇಡಿ, ನೀವು ಕೊಡೋಕ್ಕಾಗೋದಿಲ್ಲ ಅಂತ ಹೇಳಿ ಕಳಿಸ್ತಾರಂತೆ. ಅಂದರೆ ಅಮೃತಕ್ಕಿಂತಲೂ ಸಹ ಮಿಗಿಲಾದ್ದು ಈ ಶ್ರೀಮದ್ ಭಾಗವತ ಅಂತಕ್ಕಂಥ ಒಂದು ಸತ್ಯ ನಮಗೆ ಅರ್ಥ ಆಗತ್ತೆ. ಇಷ್ಟಲ್ಲದೆ ಈ ಒಂದು ಗ್ರಂಥದ ಅಧ್ಯಯನ ಮತ್ತು ಶ್ರವಣವನ್ನು ನಾವು ಮಾಡೋದ್ರಿಂದ ಖಂಡಿತವಾಗ್ಲೂ ನಾವು ಪುರುಷಾರ್ಥವನ್ನು ಪಡೆದು ಮೋಕ್ಷ ಮಾರ್ಗದತ್ತ ನಾವು ಸಾಗಬಹುದು. ಇಹಲೋಕದಲ್ಲೂ ಪರಲೋಕದಲ್ಲೂ ಸಹ ನಮಗೆ ಇದರಿಂದ ಒಂದು ಸದ್ಗತಿ ಉಂಟಾಗತ್ತೆ. ಇದರಿಂದ ತುಂಬ ಪ್ರಯೋಜನಗಳಿದೆ. ನಮ್ಮ ಪ್ರತಿಯೊಂದು ಕಲಿಯುಗದಲ್ಲಿ ನಾವು ಅನುಭವಿಸ್ತಕ್ಕಂತಹ ಪ್ರತಿಯೊಂದು ಕಷ್ಟ ನಷ್ಟಗಳಿಗೆ ಇದರೊಳಗೆ ನಿಜವಾಗಲೂ ಕೂಡ ಉತ್ತರ ಇದೆ. ಭಗವದ್ಗೀತೆಯಲ್ಲಿ ಹೇಗೆ ಸಮಸ್ಯೆಗಳಿಗೆ ಉತ್ತರ ಅದರಲ್ಲಿ ಅಡಕವಾಗಿದೆಯೋ ಅದೇ ರೀತಿ ಶ್ರೀಮದ್ ಭಾಗವತದಲ್ಲಿ ಇನ್ನೂ ಹೆಚ್ಚಿನ ಎಲ್ಲ ನಮ್ಮ ಸಮಸ್ಯೆಗಳಿಗೆ ಇನ್ನೂ ಹೆಚ್ಚಿನ ಉತ್ತರ ಸಿಗತ್ತೆ. ಇದರಿಂದ ನಾವು ಸನ್ಮಾರ್ಗದಲ್ಲಿ ನಡೆದು ಉನ್ನತಿಯನ್ನು ಪಡೆಯಬಹುದು ಅಂತಕ್ಕಂತಹ ಒಂದು ವಿಚಾರವನ್ನು ಶಾಸ್ತ್ರ ನಮಗೆ ತಿಳಿಸಿಕೊಡ್ತಾ ಇದೆ. ಶ್ರೀ ಕೃಷ್ಣಾರ್ಪಣ ಮಸ್ತು.